ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇದು ನವರಾತ್ರಿಯ ಎರಡನೇ ದಿನ ಆ್ಯಂಡ್ ಈ ಒಂದು ಅದ್ಭುತವಾಗಿರೋ ದಿನದಲ್ಲಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ ದಿನೇಶ್ ಅವರು. ಒಂದನೇ ಬಾರಿಗೆ ನಾನು ಕೇಕ್ ಶೋಗೆ ಬರ್ತಿರೋದು. ಇವ್ರು ಅಪ್ಡೇಟ್ಸ್ ಕೊಡ್ತಿದ್ರು ನನಗೆ. ಇನ್ಫ್ಯಾಕ್ಟ್ ಇವ್ರ ಜೊತೆ ಒಂದಷ್ಟು ಜನ ಇದ್ದಾರೆ ಇಲ್ಲಿ. ಇವ್ರ ಇವರ ಒಂದು ಪರಿಶ್ರಮ ಈ ಒಂದು ಕೇಕ್ ಶೋ. ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ ಈ ಒಂದು ದಸರಾ ಟೈಮಲ್ಲಿ ಮೈಸೂರಲ್ಲಿ ಕೇಕ್ ಶೋ ಎಕ್ಸಿಬಿಟ್ ಮಾಡ್ತಿರೋದು. ಸೊ ವಂಡರ್ಫುಲ್, ಕಂಗ್ರ್ಯಾಚುಲೇಷನ್ಸ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. All the very best.
ಎಲ್ಲ ಇದನ್ನು ಕೂಡ ಕೇಕಲ್ಲೇ ಹರಡಿರೋದು. ಅದು ನೋಡಿದ್ರೆ ಕೇಕ್ ಇದು ಅಂತ ಅನ್ಸುತ್ತೆ.
Hundred percent. And ಸಂಪೂರ್ಣವಾಗಿ this is dedicated to Mysuru ಮಹಾರಾಜರಿಗೆನೆ. And ಸಂಪೂರ್ಣವಾಗಿ ಒಂದು ಮೈಸೂರು ಪ್ಯಾಲೇಸು ಮಹಾರಾಜರು ತುಂಬ ಕಷ್ಟಪ್ಪ ಇದು ಮಾಡೋದು ಕೇಕಲ್ಲಿ. ಅವರ ಒಂದು ಮೂರುವರೆ ತಿಂಗಳು ಶ್ರಮ ಇದು. ಒಂದು ಸ್ವಲ್ಪ ಹ್ಯೂಮಿಡಿಟಿ ಜಾಸ್ತಿ ಆದರೂ ಮೆಲ್ಟ್ ಆಗ್ತಿದೆ, ಆಲ್ರೆಡಿ ಮೆಲ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ I don't know ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅವರು ಅಂತ, but this is wonderful, exquisite ಆಗಿದೆ. ಮತ್ತೊಮ್ಮೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಬನ್ನಿ ವೀಕ್ಷಣೆ ಮಾಡಿ ಈ ಒಂದು ಕೇಕ್ ಶೋನ. Thank you, thank you so much.